ವರ್ಷ 2025ರ ಮಕರಸಂಕ್ರಾಂತಿ ಫಲಗಳ ಆಧಾರಿತವಾಗಿ ಹೇಳ್ತಕ್ಕಂತಹ ಭವಿಷ್ಯದಲ್ಲಿ ವೃಶ್ಚಿಕ ರಾಶಿಯವರ 2025ರ ಭವಿಷ್ಯ ಹೇಗಿದೆ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ಈ ಜನವರಿ ತಿಂಗಳಲ್ಲಿ ಧನಾರ್ಜನೆ ಉತ್ತಮವಾಗಿ ಇರುತ್ತೆ. ಹಣಕಾಸು ಬಂದು ನಾಲ್ಕು ಕಡೆಯಿಂದ ನಿಮಗೆ ಸೇರುತ್ತೆ. ಯಾವ ಥರದ ತೊಂದರೆಯೂ ಸಹ ಧನಾರ್ಜನೆಯಲ್ಲಿ ಅಥವಾ ಧನ ಸಂಚಯದಲ್ಲಿ ಆಗೋದಿಲ್ಲ. ಹೆಚ್ಚು ಹೆಚ್ಚು ಹಣವನ್ನು ನೀವು ಸಂಗ್ರಹ ಮಾಡ್ತೀರಾ. ಆದರೆ ಖರ್ಚು ವೆಚ್ಚಗಳನ್ನು ಸ್ವಲ್ಪ ನೋಡಿಕೊಂಡು ತೂಗಿಸ್ಕೊಳ್ಬೇಕು. ಅನಾವಶ್ಯಕ ಖರ್ಚುಗಳನ್ನು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಕುಟುಂಬದಲ್ಲಿ ನಿಮಗೆ ಸೌಖ್ಯ ಇರುತ್ತೆ, ಸಾಂಸಾರಿಕ ಸುಖ ಇರುತ್ತೆ. ಬಂಧು ಬಾಂಧವರು ನಿಮಗೆ ಸಹಕಾರವನ್ನು ಕೊಡ್ತಾರೆ. ಮಕ್ಕಳಿಂದ ನಿಮಗೆ ಅತಿ ಶುಭವಾದಂತಹ ಹಾಗೂ ಅತಿ ಪ್ರಗತಿಪರವಾದಂತಹ ಸುದ್ದಿಗಳು ನಿಮಗೆ ತಲುಪುತ್ತೆ. ಇದರಿಂದ ಬಹಳ ಸಂತೋಷ ಉಂಟಾಗುತ್ತೆ ನಿಮಗೆ. ಇನ್ನು ಕುಟುಂಬದಲ್ಲಿ ಸೌಖ್ಯ, ಕಾರ್ಯ ಸಫಲತೆ ಆಗುತ್ತೆ. ಯೋಜಿತ ಕಾರ್ಯಗಳು ಯಾವುದಾದ್ರೂ ಇದ್ದರೆ, ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಯಾವುದಾದ್ರೂ ಇದ್ದರೆ ಅದು ಈ ತಿಂಗಳಲ್ಲಿ ಸಾಫಲ್ಯತೆಯನ್ನು ಪಡ್ಕೊಳ್ಳುತ್ತೆ. ಸರಿಯಾದ ಕ್ರಮದಲ್ಲಿ ನೀವು ಪ್ರಯತ್ನವನ್ನು ಮಾಡಿದರೆ ಮಾತ್ರ. ಕುಟುಂಬದಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು. ಕೈ ಕಾಲು ಗಂಟು ನೋವು, ಸೊಂಟ ನೋವು ಇತ್ಯಾದಿಗಳು ಸ್ವಲ್ಪ ಅತಿಯಾಗಿ ಕಾಡುವಂತಹ ಭಯ ಇರುತ್ತೆ. ಅದನ್ನು ಬಿಟ್ಟರೆ ಜನವರಿ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಮಾತಿನಲ್ಲಿ ಸ್ವಲ್ಪ ಹಿಡಿತ ಇಟ್ಕೊಳ್ಬೇಕು. ನೀವು ನಿಜವಾಗಿ ಯಥಾರ್ಥವಾಗಿ ಆಡಿದಂತಹ ಮಾತುಗಳು ಕೇಳುಗರಿಗೆ ಅಪಾರ್ಥವಾಗಿ ಕೇಳಿ ನಿಮ್ಮ ಮೇಲೆ ವೃಥಾ ಆರೋಪ ಬರುವಂತಹ ಕೆಲವು ಸಂದರ್ಭಗಳು ಬರಬಹುದು. ಮಾತನ್ನು ಹಿತಮಿತವಾಗಿ ಆಡಿಕೊಂಡು, ಎಷ್ಟು ಬೇಕಷ್ಟೇ ಆಡಿಕೊಂಡು, ಸಮಯೋಚಿತವಾಗಿ ಮಾತನಾಡ್ಕೊಂಡಿದ್ರೆ ನಿಮಗೆ ಜನವರಿ ತಿಂಗಳಲ್ಲಿ ಹೇಳಿಕೊಳ್ಳುವಂಥ ಯಾವ ತೊಂದರೆಗಳು ಇಲ್ಲ. ಉತ್ತಮವಾದ ಮಾಸವಾಗಿ ಅದು ಸಾಬೀತಾಗುತ್ತೆ. ಫೆಬ್ರವರಿ ತಿಂಗಳಲ್ಲಿ ನೋಡೋದಾದರೆ ವೃತ್ತಿರಂಗದಲ್ಲಿ ನಿಮಗೆ ಹೆಚ್ಚು ಪ್ರಗತಿ ಸಿಗುತ್ತೆ. ನೀವು ಮಾಡ್ತಿರ್ತಕ್ಕಂತಹ ವೃತ್ತಿಯಲ್ಲಿ ಹೆಚ್ಚು ಹೆಚ್ಚು ನಿಮಗೆ ಬಡ್ತಿ ಹಾಗೂ ಹೆಚ್ಚು ಹಣಕಾಸು ಲಾಭ, ಅಧಿಕಾರ ಲಾಭ ಹಾಗೂ ಎಲ್ಲ ಥರದಲ್ಲಿಯೂ ಸಹ ಸಾಫಲ್ಯತೆ ಸಿಗ್ತಕ್ಕಂತಹ ತಿಂಗಳು ಇದು. ನಿಮಗೆ ಹೆಚ್ಚು ಧನಲಾಭ ಬರುತ್ತೆ. ಮನೆಯಲ್ಲಿ ಸಂತೋಷಕರವಾದಂತಹ ವಾತಾವರಣ ಇರುತ್ತೆ. ಮಕ್ಕಳಿಂದ ಅತಿಯಾದ ಸಿಹಿಯಾದ ಸುದ್ದಿಗಳು ಕೇಳಿಬರ್ತಾ ಇರುತ್ತೆ. ಶುಭ ವಾರ್ತೆಗಳು ನಡೆಯುತ್ತೆ, ಶುಭ ಕೆಲಸಗಳು ನಡೆಯುತ್ತೆ, ದೇವತಾರಾಧನೆ ನಡೆಯುತ್ತೆ. ಹೀಗೆ ನಿಮಗೆ ಬಂಧು ಬಾಂಧವರಲ್ಲಿ ಪ್ರೀತಿಯಿಂದ ಸೇರ್ಕೊಳ್ತೀರಾ. ಬಂಧು ಬಾಂಧವರ ಶುಭ ಸಮಾರಂಭಗಳಲ್ಲಿ ಖುಷಿ ಖುಷಿಯಾಗಿ ಭಾಗವಹಿಸ್ತಕ್ಕಂತಹ ತಿಂಗಳು ಇದು. ಒಟ್ಟಿನಲ್ಲಿ ಫೆಬ್ರವರಿ ತಿಂಗಳಿನ ಪ್ರಾರಂಭದಲ್ಲಿ ನಿಮಗೆ ಹೆಚ್ಚು ಸಂತೋಷನೇ ಕಂಡು ಬರ್ತಾ ಇದೆ. ನಿಮಗೆ ಒಳ್ಳೆಯ ಕೌಶಲ್ಯ ಇರೋದ್ರಿಂದ ಮೊದಲಿನಿಂದಲೂ ಸಹ ನೀವು ಅತಿ ಉತ್ತಮ ರೀತಿಯಲ್ಲಿ ಕೌಶಲ್ಯ ರೂಢಿಸಿಕೊಂಡಿದ್ದಂತಹ ವ್ಯಕ್ತಿಗಳೇ ಆಗಿರೋದ್ರಿಂದ ಈ ಸಾರಿ ನಿಮ್ಮ ಕೌಶಲ್ಯ ನಾಲ್ಕು ಜನರ ಎದುರುಗಡೆಗೆ ಹೊರಗಡೆಗೆ ಬರ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ಇದರಿಂದ ನಿಮಗೆ ಹೆಚ್ಚು ಗೌರವ, ಮಾನ ಮರ್ಯಾದೆಗಳು ಪ್ರಾಪ್ತಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಹೆಚ್ಚು ಹಣನೂ ಬಂದು ಸೇರೋದ್ರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗೇ ಇರುತ್ತೆ.
ತಿಂಗಳಲ್ಲಿ ನೋಡೋದಾದರೆ ಈ ವಿದ್ಯಾರ್ಥಿಗಳು, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಪರಿಶ್ರಮ ಪಟ್ಟು ಓದಬೇಕಾಗುತ್ತೆ. ಸ್ವಲ್ಪ ಸೋಮಾರಿತನ ಮಾಡಿದ್ರು ಅಂತೇಳಿ ಹೇಳಿದರೆ ಫಲಿತಾಂಶದಲ್ಲಿ ಎಡವಟ್ಟಾಗುವಂಥ ಸಂದರ್ಭಗಳು ಹೆಚ್ಚಿದೆ. ಇಲ್ಲಿ ಒಂದು ಎಡವಟ್ಟು ಆದರೆ ಅಥವಾ ಹಿನ್ನಡೆ ಆಯಿತು ಅಂತೇಳಿ ಹೇಳಿದರೆ ಮುಂದಿನ ದಿನಗಳಲ್ಲಿ ಅದೇ ದೊಡ್ಡ ಒಂದು ತೊಂದರೆಯಾಗಿ ಕಾಡಿ ವಿದ್ಯೆಯಲ್ಲಿ, ವಿದ್ಯಾರ್ಜನೆಯಲ್ಲಿ ಪ್ರಗತಿಯನ್ನು ಸಾಧಿಸೋದು ನಿಮಗೆ ಕಷ್ಟ ಆಗುತ್ತೆ ವೃಶ್ಚಿಕ ರಾಶಿಯವರ ವಿದ್ಯಾರ್ಥಿಗಳಿಗೆ. ಆದ್ದರಿಂದ ನೀವು ಈಗಲೇ ಈ ತಿಂಗಳಿನಿಂದಲೇ ಅತಿಯಾದ ಶ್ರದ್ಧೆಯಿಂದ ಓದಿ ನೀವು ಒಳ್ಳೆಯ ಫಲಿತಾಂಶವನ್ನು ಪಡೆದಿದ್ದೇ ಆದರೆ ಮುಂದೆ ನಿಮಗೆ ಹಿಡಿಯೋರೇ ಇರೋದು. ಹಣಕಾಸು, ಬೆಳ್ಳಿ, ಬಂಗಾರ, ದ್ರವ್ಯ, ಆಸ್ತಿ ಪಾಸ್ತಿಗಳು ಈ ರೀತಿಯಲ್ಲಿ ಬೆಲೆ ಬಾಳುವುದು ಏನಿದೆ ಅದೆಲ್ಲವೂ ಬಂದು ಸೇರ್ತಕ್ಕಂತಹ ತಿಂಗಳಿದು. ಗುರು ಹಿರಿಯರು ನಿಮಗೆ ತುಂಬ ಆಶೀರ್ವಾದ ಮಾಡ್ತಾರೆ, ದೇವತಾನುಗ್ರಹ ಇದೆ ನಿಮಗೆ. ಶುಭ ಸಮಾರಂಭಗಳಲ್ಲಿ ಮುಂದಿರ್ತೀರ ನೀವು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಪ್ರಗತಿಯನ್ನು ಸಾಧಿಸುವ ಕಡೆಯಲ್ಲಿ ಸ್ವಲ್ಪ ನೀವು ನಿಗಾ ವಹಿಸಿದರೆ ಸಾಕು. ಈ ತಿಂಗಳು ಆರೋಗ್ಯವೂ ಸಹ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿರ್ತಕ್ಕಂಥ ಹಿರಿಯರು, ಮಕ್ಕಳು ಎಲ್ಲರ ಬಗ್ಗೆಯೂ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಗಮನಿಸ್ಕೊಂಡಿದ್ಬಿಟ್ರೆ ಈ ತಿಂಗಳು ಸಹ ನಿಮಗೆ ಅತಿ ಉತ್ತಮವಾಗಿಯೇ ಸಾಬೀತಾಗುತ್ತೆ. ವೃಶ್ಚಿಕ ರಾಶಿಯವರು ಏಪ್ರಿಲ್ ತಿಂಗಳಿನಲ್ಲಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಇಲ್ಲದಿದ್ದರೆ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಪ್ರಗತಿ ಸ್ವಲ್ಪ ಕುಂಠಿತವಾಗುವಂತಹ ಸಂದರ್ಭಗಳಿರೋದ್ರಿಂದ ಬುದ್ಧಿವಂತಿಕೆಯಿಂದ ಸಮಯಕ್ಕೆ ಅನುಗುಣವಾಗಿ ಸಮಯೋಚಿತವಾಗಿ ನೀವು ಕಾರ್ಯಗಳನ್ನು ಮಾಡಿದರೆ ಮಾತ್ರ ಪ್ರಗತಿ ಸಿಗುತ್ತೆ ನಿಮಗೆ. ಹಾಗೆಯೇ ನಿಮಗೆ ಹಣದ ಹರಿವಲ್ಲಿ ಏನು ತೊಂದರೆ ಆಗೋದಿಲ್ಲ. ನೀವು ಯಾವ್ಯಾವ ಮೂಲಗಳಿಂದ ಹಣವನ್ನು ಸಂಗ್ರಹ ಮಾಡ್ತಿದ್ರೋ ಅಥವಾ ಉತ್ಪಾದನೆ ವರಮಾನ ನಿಮಗಿದೆಯೋ ಅವೆಲ್ಲವೂ ಸಹ ಅತಿ ಉತ್ತಮವಾದಂತಹ ಫಲಿತಗಳನ್ನು ಕೊಡ್ತವೆ. ಹಣ ನಿಮಗೆ ಹರಿದು ಬೇಕಾದಷ್ಟು ಹರಿದು ಬರುತ್ತೆ. ಖರ್ಚು ವೆಚ್ಚಗಳು ಇದ್ದರೂ ಸಹ ಹಣ ತುಂಬ ಸಂಚಯ ಆಗುವಂತಹ ಪರಿಸ್ಥಿತಿಯೂ ಸಹ ಇದೆ. ದಾಂಪತ್ಯದಲ್ಲಿ ನೀವು ತುಂಬ ಚೆನ್ನಾಗಿ ಇರ್ತೀರ. ಗಂಡ ಹೆಂಡತಿಯಲ್ಲಿ ನಡುವೆ ಸಹಕಾರ ಇರುತ್ತೆ, ಬಂಧು ಬಾಂಧವರ ಸಹಕಾರ ಇರುತ್ತೆ. ಸ್ವಲ್ಪ ಮಟ್ಟಿನ ಅಲ್ಲಿ ಚಿಕ್ಕ ಚಿಕ್ಕ ಭಿನ್ನಾಭಿಪ್ರಾಯಗಳು ಬಂದರೂ ಸಹ ಅದೇನು ಅಂತ ದೊಡ್ಡ ಗೌಣವಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳಾಗಿರದೆ ಅಲ್ಲಿಂದಲ್ಲಿಗೆ ಅದು ಶಮನ ಆಗುತ್ತೆ ಹಾಗೂ ಸೌಹಾರ್ದತೆಯ ವಾತಾವರಣ ಮೂಡಿ ಬರ್ತಕ್ಕಂತಹ ಸಂದರ್ಭಗಳು ಇವೆ. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟಪಟ್ಟು ಓದಿದ್ದೇ ಹೌದಾದರೆ ಅತಿ ಉತ್ತಮವಾದಂಥ ಯಶಸ್ಸನ್ನು ಅವ್ರು ಗಳಿಸ್ಬೋದು. ಗೃಹಿಣಿಯರು ಸ್ವಲ್ಪ ಬೇಸಿಗೆ ಕಾಲ ಆದ್ದರಿಂದ ಸುಸ್ತಾಗುವಂಥದ್ದು, ನಿಶಕ್ತಿ ಆಗುವಂಥದ್ದು, ತಲೆ ಸುತ್ತು ಬರುವಂತಹ ವಿಚಾರಗಳು ಇರುತ್ತೆ. ಬೇಸಿಗೆ ವಿಚಾರವೂ ಹೌದು, ಜೊತೆ ಗ್ರಹಗತಿಗಳ ವಿಚಾರವೂ ಹೌದು. ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು ಅನ್ನೋದು ಇದರ ಅರ್ಥ. ಉತ್ತಮವಾದ ಆಹಾರ ಪಾನೀಯಗಳನ್ನು ಸೇವಿಸಬೇಕು, ಸರಿಯಾದ ಸಮಯದಲ್ಲಿ ಆಹಾರ ಪಾನೀಯಗಳನ್ನು ಸೇವಿಸಬೇಕು. ಓಡಾಟ ಮಾಡುವಾಗ, ಕೆಲಸ ಕಾರ್ಯಗಳು ಮಾಡುವಾಗ ಎಚ್ಚರಿಕೆಯಿಂದ ಓಡಾಡೋದನ್ನು ಮಾಡಬೇಕು. ಯಾವ ರೀತಿಯ ಸಂಕಷ್ಟಗಳು ಬಂದರೂ ಸಹ ನೀವು ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಹೇಳಿದ್ದೇ ಆದರೆ, ಆಂಜನೇಯ ಸ್ವಾಮಿಯ ಹನುಮಾನ ಚಾಲೀಸ ಆಗಲಿ ಅಥವಾ ಹನುಮಾನ ಸ್ತೋತ್ರವಾಗಲಿ ಹೇಳಿದರೆ ಅತಿ ಉತ್ತಮವಾಗಿರ್ತಕ್ಕಂತಹ ಸಮಯ ಏಪ್ರಿಲ್ ತಿಂಗಳಾಗಿರುತ್ತೆ. ಇದರಿಂದ ನಿಮಗೆ ಸ್ವಲ್ಪ ಆರೋಗ್ಯದ ಮೇಲೆ ತೊಂದರೆಗಳು ಕಾಣಲಿಕ್ಕೆ ಶುರು ಆಗ್ತವೆ. ಇದುವರೆಗೆ ಅತಿ ಉತ್ತಮವಾಗಿರ್ತಕ್ಕಂತಹ ಆರೋಗ್ಯ ಸ್ವಲ್ಪ ಹಿನ್ನಡೆಯನ್ನು ಕಾಣಲಿಕ್ಕೆ ಪ್ರಾರಂಭ ಆಗುತ್ತೆ. ಚಿಕ್ಕ ಪುಟ್ಟ ರೋಗಗಳೇ ಆಗ್ಬೋದು, ಅಲರ್ಜಿಗಳಾಗ್ಬೋದು, ನೋವುಗಳಾಗ್ಬೋದು, ಇವೆಲ್ಲ ನಿಮಗೆ ಕಾಡಲಿಕ್ಕೆ ಶುರು ಆಗುತ್ತೆ. ಈ ಹೊತ್ತಿನಲ್ಲಿ ನೀವು ಬಹಳಷ್ಟು ತಾಳ್ಮೆಯನ್ನು ಕಳ್ಕೊಳ್ತೀರಾ. ನಿಮ್ಮಲ್ಲಿ ಕೋಪ ಅಧಿಕವಾಗಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ತಾಳ್ಮೆಯಿಂದ ಇರಬೇಕು. ಯಾರೇ ಏನೇ ಹೇಳಿದರೂ ಸಹ ಅದನ್ನು ಪರಾಮರ್ಶಿಸ್ಬಿಟ್ಟು ಅದರ ಬಗ್ಗೆ ಮಾತಾಡೋದು ತುಂಬ ಒಳ್ಳೆಯದು. ಯಾರೋ ಏನೋ ಹೇಳಿದರು ಅಂತ ಸಡನ್ನಾಗಿ ನೀವು ಕೋಪ ಮಾಡ್ಕೊಂಡ್ರಿ ಅಂತ ಹೇಳಿದರೆ ಅದು ವಿಕೋಪಕ್ಕೆ ಹೋಗಿ ನಿಮ್ಮ ಚಾರಿತ್ರ್ಯ ವಧೆ ಆಗೋದಂತೂ ಖಂಡಿತ. ಆದ್ದರಿಂದ ಬಹಳ ಎಚ್ಚರಿಕೆ ಇರಬೇಕು ನೀವು. ಬಹಳ ಎಚ್ಚರಿಕೆಯಿಂದ ನೀವು ಪ್ರತಿಯೊಂದನ್ನು ಆಲಿಸಬೇಕು, ಪ್ರತಿಯೊಂದನ್ನು ಮಾತನಾಡಬೇಕು, ಪ್ರತಿಯೊಂದು ಕಾರ್ಯಗಳಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಬಂಧು ಬಾಂಧವರೊಂದಿಗೆ ಆಗ್ಬೋದು, ಪರಿವಾರದೊಡನೆ ಆಗ್ಬೋದು, ಸುತ್ತಮುತ್ತಲಿನವರೊಡನೆ ಆಗ್ಬೋದು, ವ್ಯಾವಹಾರಿಕ ಸ್ಥಳದಲ್ಲಾಗ್ಬೋದು, ಉದ್ಯೋಗ ಕ್ಷೇತ್ರದಲ್ಲಾಗ್ಬೋದು, ಸಹೋದ್ಯೋಗಿಗಳ ಜೊತೆಗೆ ಆಗ್ಬೋದು, ಎಲ್ಲದರ ಜೊತೆಗೂ ಸಹ ನೀವು ತುಂಬ ಸೂಕ್ಷ್ಮವಾಗಿ ಸಮಾಧಾನ ಚಿತ್ತದಿಂದ ಇರುವಂಥದ್ದು ತುಂಬ ಅಗತ್ಯ ಮೇ ತಿಂಗಳಲ್ಲಿ. ಆರೋಗ್ಯದಲ್ಲಿ ತಿಂಗಳ ಕೊನೆಯಲ್ಲಿ ಸ್ವಲ್ಪ ಸುಧಾರಣೆ ಕಂಡು ಬರುತ್ತೆ, ಆದರೂ ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳು ಶ್ರಮಪಟ್ಟು ಓದೋದು ಕಡೆ ಗಮನ ಕೊಟ್ಟರೆ ತುಂಬ ಒಳ್ಳೆಯದು. ಮನೆಯಲ್ಲಿರ್ತಕ್ಕಂತಹ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಇಟ್ಕೊಂಡ್ರೆ ಮೇ ತಿಂಗಳು ನಿಮಗೆ ಅಷ್ಟೊಂದು ಕಷ್ಟ ನಷ್ಟಗಳನ್ನು ತಂದುಕೊಡೋದಿಲ್ಲ. ಜೂನ್ ತಿಂಗಳಲ್ಲಿ ನೋಡೋದಾದರೆ ನೀವು ದೇವರ ಕೆಲಸಗಳಲ್ಲಿ ಹೆಚ್ಚು ತೊಡಗಿಸ್ಕೊಳ್ತೀರಾ. ಅಂದರೆ ದೇವತಾ ಕಾರ್ಯಗಳಿಗೆ ಹೋಗೋದು, ದೇವಾಲಯಗಳಿಗೆ ಹೋಗೋದು, ದೇವಾಲಯ ಕಟ್ಟಡದ ನಿರ್ಮಾಣಕ್ಕೆ ಸಹಕಾರವನ್ನು ಮಾಡೋದು, ದೇಣಿಗೆಯನ್ನು ಕೊಡೋದು, ಈ ರೀತಿಯಲ್ಲಿ ದೇವತಾನುಗ್ರಹಕ್ಕೆ ಅನುಕೂಲಕರವಾದಂತಹ ವಾತಾವರಣದಲ್ಲಿ ನೀವಿರ್ತೀರಾ. ಸ್ವಲ್ಪ ಇಂತಹ ನಿಮ್ಮ ಚಟುವಟಿಕೆಗಳು ಬಂಧು ಬಾಂಧವರಲ್ಲಿ ವಿರೋಧವನ್ನು ತಂದುಕೊಡ್ತವೆ. ಮನೆ ಮಂದಿಯಲ್ಲೇ ಸ್ವಲ್ಪ ವಿರೋಧವನ್ನು ತಂದುಕೊಡ್ಬೋದು, ಭಿನ್ನಾಭಿಪ್ರಾಯವನ್ನು ತಂದುಕೊಡ್ಬೋದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ಇರಬೇಕು. ಬಂಡವಾಳ ಹಾಕುವಾಗಂತೂ ತುಂಬ ಎಚ್ಚರಿಕೆ ಇರಬೇಕು, ನಷ್ಟ ಆಗಬಹುದು. ಹೊಸ ಕೆಲಸದ ಪ್ರಯತ್ನವನ್ನು ಮಾಡಲೇಬೇಡಿ. ಇರೋ ಕೆಲಸವನ್ನೇ, ಇರೋ ವ್ಯವಹಾರಗಳನ್ನೇ ರೂಢಿಸ್ಕೊಂಡು ಹೋಗಿ ಅದನ್ನೇ ನೀವು ಉಳಿಸ್ಕೊಂಡ್ರೆ ಸಾಕಾಗೋದಾಗಿರುತ್ತೆ ಈ ತಿಂಗಳಲ್ಲಿ. ಯಾಕಂದರೆ ಗ್ರಹಗತಿಗಳ ಬದಲಾವಣೆಯಿಂದ ಈ ತಿಂಗಳಲ್ಲಿ ಸ್ವಲ್ಪ ತೊಂದರೆಗಳು ಪ್ರಾರಂಭ ಆಗೋದು ಕಂಡು ಬರ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಮೇ ತಿಂಗಳಿನಿಂದಲೇ ಪಂಚಮ ಶನಿಯ ಕಾಟ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಆದ್ರಿಂದ ಸ್ವಲ್ಪ ಪಂಚಮ ಶನಿ ಕಾಟ ಇರೋದ್ರಿಂದ ಜನರಲ್ಲಿ ನಿಷ್ಠುರ ತಂದೊಡ್ತಾನೆ, ಕೋಪ ಅಧಿಕ ಆಗುತ್ತೆ, ಆರೋಗ್ಯ ಸಾಧಾರಣ ಇರುತ್ತೆ, ಖರ್ಚು ವೆಚ್ಚ ಹೆಚ್ಚಾಗುತ್ತೆ, ವ್ಯವಹಾರಗಳಲ್ಲಿ ಹೆಚ್ಚು ನಷ್ಟ ಸಂಭವನೀಯತೆ ಇರುತ್ತೆ. ಹೀಗೆ ಎಲ್ಲ ಥರದಲ್ಲಿಯೂ ಸಹ ಹಿನ್ನಡೆಗಳನ್ನು ತಂದೊಡ್ತಕ್ಕಂಥದ್ದು ಪಂಚಮ ಶನಿಯ ಒಂದು ಪ್ರಭಾವದಿಂದಾಗಿ. ಹಾಗಾಗಿ ಇನ್ನು ಮುಂದೆ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕಾದಂಥದ್ದು. ವ್ಯವಹಾರಗಳಾಗಲಿ, ಖರ್ಚು ವೆಚ್ಚಗಳಾಗಲಿ, ಜನರೊಡನೆ ಬೆರೆಯುವಾಗಲಿ, ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಯೋಜನೆಗಳನ್ನು ಕೈಗೊಳ್ಳುವಾಗಲಿ, ಎಲ್ಲ ಸಮಯದಲ್ಲಿಯೂ ಸಹ 10 ಬಾರಿ ಯೋಚನೆಯನ್ನು ಮಾಡಬೇಕಾದಂತಹ ಸಮಯ ಇದು. ಬಹಳ ಎಚ್ಚರಿಕೆಯಿಂದ ನೀವು ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಅಲ್ಲಿ ನಿಮಗೆ ಸ್ವಲ್ಪ ವೃತ್ತಿಯಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಕಂಡುಬರ್ತಾ ಇದೆ. ಅಂದರೆ ನಿಮಗೆ ವೃತ್ತಿಯಲ್ಲಿ ಹಿನ್ನಡೆ ಆಗ್ಬೋದು, ಅಥವಾ ನಿಮಗೆ ಬೇರೆ ಸ್ಥಳಕ್ಕೆ ಟ್ರಾನ್ಸ್ಫರ್ ಮಾಡೋದೇ ಆಗಿರ್ಬೋದು, ಅಲ್ಲಿ ನಿಮಗೆ ತುಂಬ ಅನಾನುಕೂಲ ಆಗುವಂಥದ್ದಾಗಿರ್ಬೋದು.
ವಿರೋಧ ಮಾಡ್ತಕ್ಕಂಥದ್ದು, ಸಹೋದ್ಯೋಗಿಗಳಿಂದಲೇ ಅತಿಯಾದ ವಿರೋಧವನ್ನು ನೀವು ಎದುರಿಸಬೇಕಾಗಬಹುದು. ಅಸಫಲತೆ ಬರ್ಬೋದು. ನೀವು ತಗೊಂಡಿರ್ತಕ್ಕಂತಹ, ಕೈಗೊಂಡಿರ್ತಕ್ಕಂತಹ ಪ್ರಾಜೆಕ್ಟ್ಗಳು ಸಫಲತೆಯನ್ನು ಪಡೆಯದೇ ಇರಬಹುದು. ಅದರಿಂದ ನಿಮಗೆ ಮಾನಹಾನಿ, ಧನಹಾನಿ ಎಲ್ಲವೂ ಸಹ ಆಗಿ ಅಧಿಕಾರಿಗಳ ಕೋಪಕ್ಕೆ ನೀವು ಈಡಾಗುವಂತಹ ಸಂದರ್ಭಗಳು ಬರಬಹುದು. ಹಾಗೆಯೇ ಮನೆಯಲ್ಲೂ ಸಹ ಅಷ್ಟೇ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ಬೋದು. ಚಿಕ್ಕ ಚಿಕ್ಕ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಬಂದು ಅದೇ ಮಾತಿಗೆ ಮಾತು ಬೆಳೆದು ದೊಡ್ಡದಾಗಿ ನೆಮ್ಮದಿ ಕೆಡುವಂತಹ ಸಂದರ್ಭಗಳು ಹೆಚ್ಚು ಬರ್ತವೆ. ಪ್ರೀತಿಯಿಂದ, ಸ್ನೇಹದಿಂದ ಜೊತೆಗಿದ್ದಂತಹ ಸ್ನೇಹಿತರು, ಮಿತ್ರರು ಕೂಡ ಚಿಕ್ಕ ಚಿಕ್ಕ ಕಾರಣಗಳಿಗೋಸ್ಕರವಾಗಿ ನಿಮ್ಮನ್ನು ದ್ವೇಷಿಸಲಿಕ್ಕೆ ಪ್ರಾರಂಭಿಸೋದು, ನಿಮ್ಮನ್ನು ದೂರದಲ್ಲಿ ಇಡೋದು, ಅಥವಾ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಅವಮಾನಗಳನ್ನು ಮಾಡ್ತಕ್ಕಂಥದ್ದು ನಡೆಯುವ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹೆಚ್ಚು ದೈವಾನುಗ್ರಹಕ್ಕಾಗಿ ನೀವು ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡಲೇಬೇಕಾಗುತ್ತೆ. ದೇವತಾ ಆರಾಧನೆಯನ್ನು ಖಂಡಿತವಾಗಿಯೂ ಮಾಡಬೇಕು. ನಿರಂತರವಾಗಿ ದೇವರ ನಾಮಗಳನ್ನು ನೀವು ಭಜಿಸ್ತಾ ಇರಬೇಕು ಮನಸ್ಸಿನಲ್ಲಿಯೇ. ಆಗ ನಿಮಗೆ ಸ್ವಲ್ಪ ಮಟ್ಟಿನ ಶನಿಯ ದೋಷ ಅಥವಾ ಪ್ರಭಾವ ಸ್ಥಗಿತ ಆಗುತ್ತೆ, ಕಡಿಮೆ ಆಗುತ್ತೆ, ಸ್ವಲ್ಪ ಪರಿಹಾರಗಳು ಕಂಡುಬರುತ್ತೆ. ಕಷ್ಟ ಸಾಧ್ಯ ಅಂತ ಅಂದಿಸ್ಕೊಂಡಿದ್ದೆಲ್ಲ ಸ್ವಲ್ಪ ಸಾಧ್ಯವಾಗಿ ಮಾರ್ಪಡುವಂತಹ ಸಂದರ್ಭಗಳು ಬರುತ್ತೆ. ಆದ್ರಿಂದ ಈ ತಿಂಗಳಿನಿಂದ ನೀವು ಸತತವಾಗಿ ದೈವಾರಾಧನೆಯನ್ನ, ದೇವತಾರಾಧನೆಯನ್ನ, ಪೂಜೆ ಪುನಸ್ಕಾರಗಳನ್ನ ಮಾಡಿ, ಸದಾಕಾಲ ಜಪತಪಗಳನ್ನ ಮಾಡಿ, ಪ್ರಾಣಾಯಾಮ ಇತ್ಯಾದಿಗಳನ್ನ ಮಾಡಿ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳೋದು ಸಹ ಅತೀ ಮುಖ್ಯವಾಗಿ ಇರುವಂತಹದ್ದು ಈ ತಿಂಗಳು. ಸೆಪ್ಟೆಂಬರ್ ತಿಂಗಳಿನಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಉತ್ತಮ ಅಂತ ಕಂಡು ಬರಬಹುದು. ಹೋದ ತಿಂಗಳಿಗಿಂತ ಸ್ವಲ್ಪ ಉತ್ತಮವಾದಂತಹ ಪರಿಸ್ಥಿತಿಗಳು ಕಂಡು ಬರ್ಬೋದು. ಧನಾರ್ಜನೆಯೂ ಸ್ವಲ್ಪ ಮಟ್ಟಿಗೆ ನಿಮಗೆ ಹೆಚ್ಚಳ ಆಗುತ್ತೆ. ಅಲ್ಲಿ ಇರ್ತಕ್ಕಂತಹ ಅಂತಃಕಲಗಳು, ಸ್ವಲ್ಪ ಅಂತಃಕಲಹಗಳು ಅಥವಾ ಅಲ್ಲಿ ಆಫೀಸ್ನಲ್ಲಿ ಆಗ್ಬೋದು, ಮನೆಯಲ್ಲಿ ಆಗಿರ್ಬೋದು, ಇರುವಂತಹ ಒಳಜಗಳಗಳು ಅಂತ ಹೇಳ್ತೀವಲ್ಲ, ಅವೆಲ್ಲ ಸ್ವಲ್ಪ ತಹಬಂದಿಗೆ ಬರ್ತಕ್ಕಂತಹ ತಿಂಗಳು ಇದು ಸೆಪ್ಟೆಂಬರು. ಸ್ವಲ್ಪ ಮಟ್ಟಿನ ಕಾರ್ಯಸಫಲತೆ ಇರುತ್ತೆ. ಯಾವುದಾದ್ರೂ ಹೊಸ ಯೋಜನೆಗಳನ್ನು ಹಾಕ್ಕೊಳ್ಬೇಕು ಅಂದರೆ ಮುಂದೂಡೋದು ಒಳ್ಳೆಯದು. ಮುಂದೂಡಲಿಕ್ಕೆ ಆಗದೇ ಇಲ್ಲ, ಮಾಡಲೇಬೇಕಾದ ಅನಿವಾರ್ಯತೆ ಇದೆ ಅಂತೇಳಿ ಹೇಳಿದಾಗ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನಿಟ್ಟರೆ ನಿಮಗೆ ಕಾರ್ಯಸಫಲತೆ ಇರುತ್ತೆ. ಮಕ್ಕಳಿಂದ ಸಂತೋಷದ ಸಮಾಚಾರ ಕೇಳಿಬರುತ್ತೆ. ಅವರಿಗೆ ಉತ್ತಮವಾದಂತಹ ಪ್ರಗತಿ ಇರುತ್ತೆ. ವಿದ್ಯಾರ್ಜನೆಯಲ್ಲಿ ಹೆಚ್ಚು ಪ್ರಗತಿಯನ್ನು ನೋಡ್ತಾರೆ. ಅಥವಾ ಒಳ್ಳೆ ಕೆಲಸಗಳನ್ನು ಗಿಟ್ಟಿಸ್ಕೊಳ್ಳೋಕ್ಕಾಗಲಿ, ವಿದೇಶಗಳಿಗೆ ಹೋಗೋದಾಗಲಿ, ಒಳ್ಳೆ ಸ್ನೇಹಿತರೊಂದಿಗೆ ಸುತ್ತಾಡ್ಕೊಂಡು ಬರೋದಾಗಲಿ, ಎಲ್ಲದರಲ್ಲಿಯೂ ಸಹ ಉತ್ತಮವಾದಂತಹ ಪ್ರಗತಿ ಕಾಣಿಸುತ್ತೆ ಹಾಗೂ ಶುಭ ಸಮಾಚಾರಗಳೇ ನಿಮಗೆ ದೊರೆಯುತ್ತೆ. ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಕಾಡಬಹುದು. ಹಣ ಇದೆ ಅಂತ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಎಚ್ಚರಿಕೆಯಿಂದ ಲೆಕ್ಕ ಮಾಡಿ ಖರ್ಚು ಮಾಡೋದನ್ನು ಕಲ್ತ್ಕೊಂಡ್ರೆ ನಿಮಗೆ ಭವಿಷ್ಯದಲ್ಲಿ ತುಂಬ ಒಳ್ಳೆಯದಾಗಿ ಇರುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ನೋಡೋದಾದರೆ ನಿಮಗೆ ಮನಸ್ಸಿಗೆ ಏನೋ ಒಂದು ಥರದ ಕ್ಷೋಭೆ ಕಾಡೋಕ್ಕೆ ಶುರುವಾಗುತ್ತೆ. ಆರಾಮಾಗೇ ಇರ್ತೀರಾ, ಆದರೆ ಯಾಕೋ ಮನಸ್ಸು ಬಿಚ್ಚಿ ಮಾತಾಡಲಾರ್ರಿ, ಎಲ್ಲೋ ಮೌನವಾಗಿರ್ತೀರಾ, ಯಾರ ಹತ್ರನೂ ಮಾತಾಡಬೇಕು ಅನ್ಸಲ್ಲ, ನಾಲ್ಕಾರು ಜನರ ಜೊತೆಗೆ ಬೆರಿಬೇಕು ಅಂತ ಅನ್ಸೋದಿಲ್ಲ. ಮಾನಸಿಕವಾಗಿ ಏನೋ ತುಮುಲಗಳಿಗೆ ನೀವು ಒಳಗಾಗ್ತಕ್ಕಂತಹ ಸಂದರ್ಭ ಇದು.
ಖರ್ಚು ವೆಚ್ಚಗಳು ಸಹ ನೀವು ನಿರೀಕ್ಷೆ ಮಾಡೋದಕ್ಕಿಂತನೂ ಹೆಚ್ಚಾಗುತ್ತೆ. ಅನಿರೀಕ್ಷಿತ ಖರ್ಚು ವೆಚ್ಚಗಳು ಬಂದು ಕಾಡುತ್ತೆ. ಉನ್ನತ ಅಧಿಕಾರಿಗಳಿಂದ ನೀವು ತುಂಬ ಕೆಟ್ಟದಾಗಿ ಅಥವಾ ನಿಷ್ಠುರವಾಗಿ ಮಾತುಗಳನ್ನು ಕೇಳಬೇಕಾದಂತಹ ಸಂದರ್ಭಗಳು ಬರುತ್ತೆ. ಅಲ್ಲಿ ನಿಮ್ಮ ತಪ್ಪು ಏನೂ ಇಲ್ಲದೇ ಇದ್ದರೂ ಸಹ ವೃಥಾ ಅಪವಾದವನ್ನು ಕೇಳುವಂಥ ಸಂದರ್ಭಗಳು ಬರ್ಬೋದು. ಈ ರೀತಿಯಲ್ಲಿ ನಿಮಗೆ ಸ್ವಲ್ಪ ಇದು ಸಂಕಷ್ಟದ ತಿಂಗಳು ಆಗುತ್ತೆ. ಏನು ಅಂದರೆ ಮನಸ್ಸಿಗೆ ತುಂಬ ಕಿರಿಕಿರಿಯನ್ನು ತರ್ತಕ್ಕಂತಹ ತಿಂಗಳಿದು. ಆದ್ದರಿಂದ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು. ಇನ್ನು ಮನೆಯಲ್ಲಿರ್ತಕ್ಕಂತಹ ಜನರು, ಕೌಟುಂಬಿಕ ಸೌಖ್ಯ ಇವೆಲ್ಲವೂ ಸಹ ಒಂದು ಹಂತಕ್ಕೆ ಸರಿಯಾಗಿ ಇರುತ್ತೆ. ಸಾಂಸಾರಿಕ ಸುಖ ಚೆನ್ನಾಗಿರುತ್ತೆ, ದಂಪತಿಗಳ ಅನ್ಯೋನ್ಯತೆ ಇರುತ್ತೆ, ಮಕ್ಕಳೊಂದಿಗೆ ಚೆನ್ನಾಗಿ ಬೆರೆತ್ಕೊಂಡು ಇರ್ತೀರಾ. ಆದರೆ ಎಲ್ಲೋ ಕಾಡ್ತಕ್ಕಂತಹ ಮನಸ್ಸಿನ ಕ್ಲೇಶವನ್ನು ನೀವು ದೂರ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಧ್ಯಾನ ಇತ್ಯಾದಿಗಳನ್ನು ನೀವು ಮಾಡಲೇಬೇಕಾಗುತ್ತೆ. ಪ್ರಾಣಾಯಾಮಗಳನ್ನು ನೀವು ಮಾಡಲೇಬೇಕಾಗುತ್ತೆ. ಎಚ್ಚರಿಕೆಯಿಂದ ಇರಬೇಕು ಈ ತಿಂಗಳು ನೀವು. ಅಲ್ಲಿ ನಿಮಗೆ ಹಣಕಾಸು ಖರ್ಚು ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿನೇ ಬರ್ಬೋದು. ಖರ್ಚು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಖರ್ಚು ಮಾಡಬೇಕಾದಂತಹ ಸಂದರ್ಭ ಇರುತ್ತೆ. ನಿಮಗೆ ವಿವೇಚನೆ ಇಲ್ಲದೆ ಈ ತಿಂಗಳಲ್ಲಿ ನೀವು ಮಾತಾಡ್ತೀರಾ, ಇಲ್ಲ ಸಲ್ಲದ ಆರೋಪಗಳನ್ನು ಬೇರೆಯವ್ರ ಮೇಲೂ ಮಾಡ್ತೀರಾ, ಇಲ್ಲ ಸಲ್ಲದ ಆರೋಪಗಳನ್ನು ನೀವು ಸಹ ಕೇಳ್ತೀರಾ. ಯಾಕೆ ಅಂದರೆ ಇದಕ್ಕೆಲ್ಲ ಕಾರಣ ಕೋಪ. ಹೆಚ್ಚು ಕೋಪಕ್ಕೆ ಒಳಗಾಗ್ತೀರಾ ನೀವು. ಮನಸ್ಸನ್ನು ತಹಬಂದಿಗೆ ತಂದ್ಕೊಳ್ಳೇಬೇಕು, ತಾಳ್ಮೆಯನ್ನು ತಂದ್ಕೊಳ್ಳೇಬೇಕು. ಇಲ್ಲ ಅಂದರೆ ನಿಮಗೆ ನಿಂದನೆಗಳಿಗೆ, ಅವಹೇಳನಗಳಿಗೆ, ಅಪವಾದಗಳಿಗೆ ಕೊನೆಯೇ ಇರೋದಿಲ್ಲ ಈ ತಿಂಗಳಲ್ಲಿ. ಸುಮ್ಮನೆ ಇದ್ರೂ ನಿಮಗೆ ತೊಂದರೆ. ಆ ರೀತಿಯಲ್ಲಿ ಹೆಚ್ಚು ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಮನಸ್ಸಿಗೆ ಯಾಕೋ ಸಮಾಧಾನ ಇರೋದಿಲ್ಲ, ಸಂತೋಷ ಇರೋದಿಲ್ಲ, ಆಲಸ್ಯ ಅಧಿಕ ಆಗಿರುತ್ತೆ. ಏನು ಮಾಡಲಿಕ್ಕೂ ಸಹ ಮನಸ್ಸೇ ಇರೋದಿಲ್ಲ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂತಹ ತಿಂಗಳು ಇದು. ಯಾವಾಗಲೂ ಕೂಡ ಸಹ ಸನ್ಮಾರ್ಗದಲ್ಲಿರಿ. ಯಾವಾಗಲೂ ಸಹ ಮಾಡ್ತಕ್ಕಂಥ ಕೆಲಸಗಳು ಅತಿ ಉತ್ತಮವಾಗಿ ಇರಬೇಕು. ಸನ್ಮಾರ್ಗದಲ್ಲೇ ನೀವು ನಡಿಬೇಕಾಗುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಪ್ರಗತಿ ಇದೆ. ಹೆಚ್ಚು ಪ್ರಗತಿ ಇಲ್ಲದೇ ಇದ್ರೂ ಸಹ ನಿರೀಕ್ಷೆ ಮಾಡೋದಕ್ಕಿಂತನೂ ಒಂದು ಚೆನ್ನಾಗೇ ನೀವು ಉದ್ಯೋಗದಲ್ಲಿ ಮುಂದುವರೆದು ಹೋಗ್ತೀರಾ. ಅದರಿಂದ ಈ ತಿಂಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು ನಿಮಗೆ. ಡಿಸೆಂಬರ್ ತಿಂಗಳು ನಿಮಗೆ ಅಷ್ಟೊಂದು ಒಳ್ಳೆಯ ಫಲಗಳನ್ನು ಕೊಡ್ತಾ ಇಲ್ಲ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೀವು ಪಾಲುದಾರಿಕೆ ವ್ಯವಹಾರದಲ್ಲಿ ಎಲ್ಲಾದರೂ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರೆ, ವ್ಯವಹಾರ ಮಾಡ್ತಿದ್ರೆ, ಹಣಕಾಸಿನ ವ್ಯವಹಾರವನ್ನು ಇಟ್ಕೊಂಡಿದ್ದೀರಾ ಅಂದರೆ ಬಹಳ ಎಚ್ಚರಿಕೆ ಇರಬೇಕು. ಪಾಲುದಾರಿಕೆಯನ್ನು ಮುರಿದುಕೊಳ್ತಕ್ಕಂತಹ ಸಂದರ್ಭಗಳು ಬಂದು ಒದಗಬಹುದು. ಬಂಧು ಮಿತ್ರರ ಜೊತೆಗೆ ಇಂತಹ ಸಂದರ್ಭದಲ್ಲಿ ಗುರು ಹಿರಿಯರ ಜೊತೆಗೆ ವಿಚಾರ ಮಾಡಿ ವ್ಯವಹಾರಗಳನ್ನು ಮುಂದುವರಿಸ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಬಹಳ ಎಚ್ಚರ ಇರಬೇಕು. ಹಾಗೆಯೇ ನಿಮ್ಮದು ಉದ್ಯೋಗ ಕ್ಷೇತ್ರದಲ್ಲಂತೂ ನಿಮ್ಮ ಸಹೋದ್ಯೋಗಿಗಳೇ ನಿಮಗೆ ಅಡ್ಡಗಾಲು ಹಾಕ್ತಾರೆ, ನಿಮ್ಮ ಪ್ರಗತಿಗೆ ಅಡ್ಡಿ ಹಾಕ್ತಾರೆ, ನಿಮ್ಮ ವಿರುದ್ಧ ಇಲ್ಲದ ಆರೋಪಗಳನ್ನು, ಅಪವಾದಗಳನ್ನು ಮೇಲಧಿಕಾರಿಗಳಿಗೆ ಹೇಳ್ತಾರೆ, ನಿಮ್ಮ ಯೋಜನೆಗಳು ಸಫಲ ಆಗಲಿಕ್ಕೆ ಬಿಡೋದಿಲ್ಲ. ಈ ರೀತಿಯಲ್ಲಿ ಸಹೋದ್ಯೋಗಿಗಳಿಂದ ತುಂಬ ತೊಂದರೆಗಳೇ ಬರುತ್ತೆ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ. ಕಾರ್ಯಕ್ಷೇತ್ರದಲ್ಲಿ ಮಾತ್ರ ಬಹಳ ಎಚ್ಚರಿಕೆಯಿಂದ ನಾಜೂಕಾಗಿ ನೀವು ವ್ಯವಹಾರಗಳನ್ನು ಮಾಡಬೇಕು. ನಿಮಗೆ ವಹಿಸ್ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನು ಬಹಳ ನಾಜೂಕಾಗಿ ಕ್ಲುಪ್ತ ಸಮಯದಲ್ಲಿ ನೀವು ಅದನ್ನು ಬಹಳ ಎಚ್ಚರಿಕೆಯಿಂದ ಬಹಳ ನಿಚ್ಚಳವಾಗಿ ಕೆಲಸವನ್ನು ಪೂರೈಸಬೇಕಾಗುತ್ತೆ. ಇಲ್ಲ ಅಂತೇಳಿ ಹೇಳಿದರೆ ಇದಾಗಿತ್ತು ಇಂದಿನ ವಿಡಿಯೋ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.